ಸಮುದ್ರ ನೋಡೋದಕ್ಕೆ ತುಂಬ ಶಾಂತವಾಗಿಯೇ ಕಾಣುತ್ತೆ, ಆದರೆ ಅದರ ಒಡಲಾಳದಲ್ಲಿ ಸಾಕಷ್ಟು ನಿಗೂಢತೆಗಳಿರ್ತವೆ. ಅದೇ ರೀತಿ ಇವರು ಕೂಡ ನೋಡೋದಕ್ಕೆ ತುಂಬ ಶಾಂತವಾಗೇ ಕಾಣ್ತಾರೆ, ಆದರೆ ಇವರ ಒಡಲಾಳದಲ್ಲಿ ಸಾಕಷ್ಟು ನಿಗೂಢತೆಗಳಿರ್ತವೆ. ಎಸ್, ನಾನು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಗೊತ್ತಾ? ವೃಶ್ಚಿಕ ರಾಶಿ. ಎಸ್, ಎರಡು ಸಾವಿರದ ಇಪ್ಪತ್ತಾರರ ಫೆಬ್ರವರಿ ತಿಂಗಳ ವೃಶ್ಚಿಕ ರಾಶಿಯವರ ಭವಿಷ್ಯವನ್ನು ನೋಡ್ತಾ ಇದ್ದೀವಿ ಈ ವಿಡಿಯೋದಲ್ಲಿ. ವೃಶ್ಚಿಕ ರಾಶಿ Vishakha Nakshatra, Anuradha Nakshatra, Jyeshta Nakshatra. Vishakha Nakshatra ನಾಲ್ಕನೇ ಪಾದ ಗುರು ಅಧಿಪತಿ ಆಗ್ತಾರೆ. Anuradha Nakshatra ಒಟ್ಟು ನಾಲ್ಕು ಪಾದಗಳು ಶನಿ ಅಧಿಪತಿ ಆಗ್ತಾರೆ. Jyeshta ನಕ್ಷತ್ರನೂ ಕೂಡ ಒಂದರಿಂದ ನಾಲ್ಕು ಪಾದಗಳು ಬುಧ ಅಧಿಪತಿ ಆಗ್ತಾರೆ. ಎಸ್, ವೃಶ್ಚಿಕ ರಾಶಿಯವರು ಸಾಮಾನ್ಯವಾಗಿ ವೈದ್ಯಕೀಯ ಕ್ಷೇತ್ರದಲ್ಲಿ ಜಾಸ್ತಿ ಗುರುತಿಸ್ಕೊಳ್ತಾರೆ, ಅದರಲ್ಲೂ ಸ್ಪೆಷಲ್ ಸರ್ಜನ್ಗಳಾಗಿರ್ತಾರೆ. ಇನ್ನು ಇವರು ಇನ್ವೆಸ್ಟಿಗೇಷನ್ ಟೀಮಲ್ಲಿ ಜಾಸ್ತಿ ಇರ್ತಾರೆ. ಯಾಕೆ ಅಂದರೆ ಯಾವುದೇ ವಿಷಯ ಇರಲಿ ತುಂಬ ಆಳವಾಗಿ ಹೋಗಿ ತಪ್ಪು ಸರಿಗಳನ್ನು ಲೆಕ್ಕ ಹಾಕೋರಲ್ಲಿ ವೃಶ್ಚಿಕ ರಾಶಿಯವರು ಜಾಸ್ತಿ. ಹಾಗಾಗಿ special investigation team, C B I, C I D ಇಲ್ಲೆಲ್ಲ ಇವರೇ ಜಾಸ್ತಿ ಕಾಣಿಸ್ಕೋತಾರೆ. ಇನ್ನು ಸಂಶೋಧನೆ ಮಾಡೋರು ಇರ್ಬೋದು ಅಥವಾ ಯೂನಿಫಾರ್ಮ್ ಬೇಸ್ಡ್ ಜಾಬಲ್ಲಿರೋರು ಇರ್ಬೋದು, ಜೊತೆಗೆ ರಾಜಕೀಯ, ಸಿನಿಮಾ ರಂಗ ಮತ್ತು ಜ್ಯೋತಿಷ್ಯ ಎಲ್ಲೂ ಕೂಡ ವೃಶ್ಚಿಕ ರಾಶಿಯವರು ಜಾಸ್ತಿ ಇರ್ತಾರೆ. ಸ್ಪೆಷಲಿ ಈ ಯಂತ್ರ ಮಂತ್ರ ತಂತ್ರಗಳನ್ನು ಕಲ್ತಿರ್ತಾರಲ್ಲ, ವೃಶ್ಚಿಕ ರಾಶಿಯವರು ಜಾಸ್ತಿ ಇರ್ತಾರೆ. ನೋಡಿ, ಒಂದೇ ಒಂದು ಹಿಂಟ್ ಕೊಡ್ತೀನಿ ನೋಡಿ. ವೃಶ್ಚಿಕ ರಾಶಿಯ ಹತ್ತನೇ ಮನೆ ಯಾವುದು? ಸಿಂಹರಾಶಿ. ಸಿಂಹರಾಶಿ ಅಧಿಪತಿ ಯಾರು? ರವಿ. ರವಿ ಅಂದರೆ ಸರ್ಕಾರ, ಅಧಿಕಾರ. ಎಸ್, ಹಾಗಾಗಿ ವೃಶ್ಚಿಕ ರಾಶಿಯಲ್ಲಿ ಇರುವಂತಹ ಮಂದಿ ರಾಜಕೀಯದಲ್ಲಿ ಒಳ್ಳೆ ಪೊಸಿಷನ್ನಲ್ಲಿ ಇರ್ತಾರೆ, ಅಧಿಕಾರದಲ್ಲಿ ಇರ್ತಾರೆ. ಸ್ಪೆಷಲಿ ಅವರ ಜಾತಕದಲ್ಲಿ ಏನಾದರೂ ಹತ್ತನೇ ಮನೆಯಲ್ಲೇ ರವಿ, ರವಿ ಜೊತೆ ಶುಕ್ರ ಈ ಥರ ಏನಾರ ಕಾಂಬಿನೇಷನ್ ಇದ್ದರೆ ಅವರು ಒಳ್ಳೆಯ ಪ್ರಭಾವಿ ರಾಜಕಾರಣಿಯಾಗಿ ಅಥವಾ ಒಳ್ಳೆಯ ಸಿನಿಮಾ ನಟನಾಗಿ ಗುರುತಿಸ್ಕೊಂಡಿರ್ತಾರೆ. ಎಸ್, ಕುಂಡಲಿಯ ಆಧಾರದ ಮೇಲೆಯೇ ಸಾಕಷ್ಟು ಗುಣಲಕ್ಷಣಗಳು ಸಾಕಷ್ಟು ಯಾವ ಯಾವ ಕ್ಷೇತ್ರದಲ್ಲಿ ಇರ್ಬೋದು ಅನ್ನೋದನ್ನು ಗುರುತಿಸ್ಬೋದು. ಈಗ ಮುಖ್ಯವಾಗಿ ಈ ತಿಂಗಳ ಭವಿಷ್ಯದ ಕಡೆ ಗಮನ ಕೊಡೋಣ. ಹಾಗಾಗಿ ಈಗ ಗ್ರಹಗಳ ಪ್ಲೇಸ್ಮೆಂಟ್ ನೋಡಿ. ವೃಶ್ಚಿಕ ರಾಶಿ, ವೃಶ್ಚಿಕ ರಾಶಿ ಅಧಿಪತಿ ಕುಜ, ಕುಜ ಮೂರನೇ ಮನೆಯಲ್ಲಿ ಮಕರ ರಾಶಿಯಲ್ಲಿ ತುಂಬ ಉಚ್ಚ ಸ್ಥಾನದಲ್ಲಿ ಕೂತಿದ್ದಾರೆ. ಇಪ್ಪತ್ತ್ಮೂರನೇ ತಾರೀಕು ನಂತರ ಕುಂಭರಾಶಿ ಅಂದರೆ ನಾಲ್ಕನೇ ಮನೆಗೆ ಎಂಟ್ರಿ ಕೊಡ್ತಾರೆ. ಇನ್ನು ನಾಲ್ಕನೇ ಮನೆಗೆ ಮೂರನೇ ತಾರೀಕು ಬುಧ, ಶುಕ್ರ ಆರನೇ ತಾರೀಕು, ರವಿ ಹದಿಮೂರನೇ ತಾರೀಕು ಎಂಟ್ರಿ ಕೊಡ್ತಾರೆ. ಐದನೇ ಮನೆಯಲ್ಲಿ ಶನಿ ಮಹಾತ್ಮರು ಅಲ್ಲೇ ಇದ್ದಾರೆ, ಇನ್ನೂ ಸ್ವಲ್ಪ ದಿನ ಅಲ್ಲೇ ಇರ್ತಾರೆ. ಇನ್ನು ನಿಮ್ಮ ಆರನೇ ಮನೆ ತಗೊಂಡಾಗ ಅಲ್ಲಿಗೆ ಮೂರನೇ ಮನೆಯಿಂದ ಕುಜ ದೃಷ್ಟಿ ಆಗ್ತಾರೆ, ಅವರ ನಾಲ್ಕನೇ ದೃಷ್ಟಿ. ಏಳನೇ ಮನೆಗೆ ಶನಿಯ ದೃಷ್ಟಿ ಇರುತ್ತೆ. ಎಂಟನೇ ಮನೆಯಲ್ಲಿ ಅಷ್ಟಮ ಸ್ಥಾನದಲ್ಲಿ ಗುರು ಇದ್ದಾರೆ. ಒಂಬತ್ತನೇ ಮನೆಗೂ ಕೂಡ ಕುಜನ ದೃಷ್ಟಿ ಇದೆ. ಹತ್ತನೇ ಮನೆಗೂ ಕೂಡ ಕುಜನ ದೃಷ್ಟಿ ಇದೆ. ಹತ್ತನೇ ಮನೆಯಲ್ಲಿ ಕೇತು ಇದ್ದಾರೆ. ಇನ್ನು ಹನ್ನೊಂದನೇ ಮನೆಗೆ ಶನಿ ಮಹಾತ್ಮರ ದೃಷ್ಟಿ ಇದೆ. ಗುರುವಿನ ದೃಷ್ಟಿ ಹನ್ನೆರಡನೇ ಮನೆಗಿದೆ, ಜೊತೆಗೆ ಧನಸ್ಥಾನ ಅಲ್ಲಿಗೂ ಇದೆ. ಸೊ ಇದು ದೃಷ್ಟಿಗಳ ಲೆಕ್ಕಾಚಾರ, ಗ್ರಹಗಳ ಪ್ಲೇಸ್ಮೆಂಟ್. ಈ ವಿಡಿಯೋವನ್ನು ನಾನು ವೇದಿಕ್ ಮತ್ತು ಕೆ ಪಿ ಜೊತೆಗೆ ನಾಡಿ ಈ ಮೂರನ್ನ ಬಳಸಿ ನಿಮಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ.
ಎಸ್, ಕೆ ಪಿ ಸಿಸ್ಟಮಲ್ಲಿ ಗ್ರಹಗಳು ಯಾವ ನಕ್ಷತ್ರದಲ್ಲಿ ಸಂಚರಿಸ್ತಾ ಇದ್ದಾರೆ, ಆ ನಕ್ಷತ್ರದ ಅಧಿಪತಿಗಳು ಯಾರು, ಉಪ ನಕ್ಷತ್ರಾಧಿಪತಿಗಳು ಯಾರು ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಎಲ್ಲವೂ ಅವರ ಕೈಯಲ್ಲೇ ಇರುತ್ತೆ. ಎಸ್, ಇಲ್ಲಿ ನೋಡಿ, ರಾಹು ತನ್ನದೇ ನಕ್ಷತ್ರ, ರಾಹುಗೆ ಇನ್ನಷ್ಟು ಬಲ. ಬುಧ ಶತಭಿಷ ನಕ್ಷತ್ರ ಮತ್ತಷ್ಟು ಬಲ. ಶುಕ್ರನು ಕೂಡ ಶತಭಿಷ ನಕ್ಷತ್ರ, ರವಿನೂ ಕೂಡ ಶತಭಿಷ ನಕ್ಷತ್ರ. ಇಲ್ಲಿ ಮಂಗಳ ಎರಡು ನಕ್ಷತ್ರವನ್ನ ಎರಡು ನಕ್ಷತ್ರದಲ್ಲಿ ಸಂಚರಿಸ್ತಾ ಇದ್ದಾರೆ. ಮೊದಲನೇದು ಶ್ರವಣ ನಕ್ಷತ್ರ, ಅದಾದ್ಮೇಲೆ ಧನಿಷ್ಠ ನಕ್ಷತ್ರ. ಇನ್ನು ಶನಿ ಮಹಾತ್ಮರು ಉತ್ತರ ಭಾದ್ರಪದ ನಕ್ಷತ್ರ, ಅವ್ರದೇ ನಕ್ಷತ್ರದಲ್ಲಿ ಸಂಚರಿಸ್ತಾ ಇದ್ದಾರೆ. ಓಕೆ, ಈಗ ಇನ್ನೊಂದು ಅರ್ಥ ಮಾಡ್ಕೊಳ್ಳಿ ಈ ವಿಡಿಯೋದಲ್ಲೇ. ಈಗ ಇಲ್ಲಿ ಈ ಒಂದು ಕುಂಡಲಿಯಲ್ಲಿ ನಿಮಗೆ ಫೆಬ್ರವರಿ ತಿಂಗಳಲ್ಲಿ ತುಂಬ ಚೆನ್ನಾಗಿ ಯಾರು ಪ್ಲೇಸ್ ಆಗಿದ್ದಾರೋ, ಯಾವ ಗ್ರಹ ತುಂಬ ಇಂಪ್ಯಾಕ್ಟ್ ಆಗ್ತಾ ಇದೆಯೋ ಆ ಗ್ರಹದ ದಶ ಇಲ್ಲ ಭುಕ್ತಿ ನಿಮ್ಮಲ್ಲಿ ನಡೀತಾ ಇದ್ದರೆ ಡೆಫಿನೆಟ್ಲಿ ಈ ಫಲಗಳು ಇನ್ನೂ ಡಬಲ್ ಆಗಿ ಸಿಗ್ತವೆ. ಇಷ್ಟೇ, ದಶಾಭುಕ್ತಿಗಳಲ್ಲಿ ನಮಗೆ ಫೇವರಬಲ್ ದಶ ನಡೀತಾ ಇರಬೇಕು, ಈ ಗೋಚಾರದಲ್ಲೂ ಕೂಡ ಆ ಗ್ರಹಗಳ ಬಲ ಇರಬೇಕು, ಆಗ ಮಾತ್ರ ಹೆಚ್ಚಿನ ಫಲ ಸಿಗ್ತವೆ. ಇಲ್ಲ ಅಂದರೆ ಒಂದಷ್ಟು ಹೆಚ್ಚು ಕಡಿಮೆ ಆಗುತ್ತೆ. ಓಕೆ, ಈಗ ಈ ಒಂದು ಗ್ರಹಗಳ ಮೂಮೆಂಟು, ದೃಷ್ಟಿಗಳ ಲೆಕ್ಕಾಚಾರ, ನಕ್ಷತ್ರಗಳ ಲೆಕ್ಕಾಚಾರ, ಒಂದಕ್ಕೊಂದು ಗ್ರಹ ಒಂದಾಗಿರುವ ಅದರ ಲೆಕ್ಕಾಚಾರದಲ್ಲಿ ಎಲ್ಲ ಕ್ಷೇತ್ರದಲ್ಲಿ ಹೇಗಿದೆ ಅಂತ ನೋಡೋಣ. ಮೊದಲನೇದಾಗಿ ಹಣಕಾಸು ಮತ್ತು ವ್ಯಾಪಾರ ಎಲ್ಲವನ್ನ ಇದರಲ್ಲೇ ಕಂಪ್ಲೀಟ್ ಮಾಡೋಣ. ಎಸ್, ಹಣಕಾಸು ಅಂದಾಗ ಎರಡನೇ ಮನೆ ಅಂದರೆ ಧನಸ್ಥಾನ, ಐದನೇ ಮನೆ ಹೂಡಿಕೆ, ಲಾಭ, ಲಕ್ಷ್ಮೀ ಸ್ಥಾನ ಅಂತಲೂ ಹೇಳ್ತೀವಿ. ಅದೇ ರೀತಿ ನಮಗೆ ಒಂಬತ್ತನೇ ಮನೆ ಭಾಗ್ಯಸ್ಥಾನ, ಹನ್ನೊಂದನೇ ಮನೆ ಲಾಭಸ್ಥಾನ. ಈಗ ಮೊದಲನೇದಾಗಿ ಎರಡನೇ ಮನೆ ಧನಸ್ಥಾನ ಅಂದರೆ ಧನಸ್ಥಾನದ ಅಧಿಪತಿ ಯಾರು? ಗುರು. ಸೊ ಧನಕಾರಕ ಗುರು ಎಲ್ಲಿದ್ದಾರೆ? ಅಷ್ಟಮದಲ್ಲಿದ್ದಾರೆ. ಅಷ್ಟಮದಲ್ಲಿ ಕೂತ್ಕೊಂಡು ಎಲ್ಲಿಗೆ ದೃಷ್ಟಿ ಆಗ್ತಿದ್ದಾರೆ? ನಿಮ್ಮ ಎರಡನೇ ಮನೆಗೆ ಅಂದರೆ ಧನಸ್ಥಾನಕ್ಕೆ ದೃಷ್ಟಿ ಆಗ್ತಾ ಇದ್ದಾರೆ. ಇದರ ಅರ್ಥ ನೀವು ಅನಿರೀಕ್ಷಿತವಾದ ಧನಲಾಭವನ್ನು ಫೆಬ್ರವರಿ ತಿಂಗಳಲ್ಲಿ ತಗೊಳ್ತೀರಾ. ನೀವು ಅನ್ಎಕ್ಸ್ಪೆಕ್ಟೆಡ್ ಆಗಿ ತುಂಬ ಹಣಗಳನ್ನು ಗಳಿಸ್ತೀರಾ ಈ ಫೆಬ್ರವರಿ ತಿಂಗಳಲ್ಲಿ. ಯಾವುದೋ ನಿಮ್ಮ ಎಲ್ ಐ ಸಿ ಮೆಚುರಿಟಿ ಆಗಿ ಅದರಿಂದ ಹಣ ಸೇರುತ್ತೆ. ಪಿ ಎಫ್ಗೆ ಅಪ್ಲೈ ಮಾಡಿದರೆ ಕ್ಲೈಮ್ ಆಗುತ್ತೆ. ಇಷ್ಟು ದಿನದಿಂದ ಆಸ್ತಿ ವ್ಯವಹಾರದಲ್ಲಿ ಮಾತುಕತೆ ನಡೀತಾ ಇತ್ತು ಪೂರ್ವಜರ ಆಸ್ತಿಯಲ್ಲಿ. ಈಗ ಇದ್ದಕ್ಕಿದ್ದಂತೆ ನಿಮಗೆ ಆ ಪೂರ್ವಜರ ಆಸ್ತಿ ಯಾವುದೇ ಕುಂದು ಕೊರತೆ ಇಲ್ಲದೆ, ಗೊಂದಲಗಳಿಲ್ಲದೆ ನಿಮ್ಮ ಕೈ ಸೇರುತ್ತೆ. ಎಸ್, ಇದು ಅಷ್ಟಮದಲ್ಲಿರುವ ಗುರು ನಿಮಗೆ ಕೊಡ್ತಾ ಇರುವ ಲಾಭ. ಇನ್ನು ಮೂರನೇ ಮನೆಯಲ್ಲಿ ಕುಜ ಇದ್ದಾರೆ. ಅವ್ರು ಎಲ್ಲಿಗೆ ದೃಷ್ಟಿ ಆಗ್ತಾ ಇದ್ದಾರೆ? ನಿಮ್ಮ ಆರನೇ ಮನೆಗೆ ದೃಷ್ಟಿ ಆಗ್ತಾ ಇದ್ದಾರೆ. ಆರನೇ ಮನೆ ಅಂದರೆ ಸಾಲ. ಎಸ್, ಈಗ ನಿಮ್ಮ ಸಾಲ ಮರುಪಾವತಿಯಾಗತ್ತೆ. ಸಿಗೋದೇ ಇಲ್ಲ, ಬರೋದೇ ಇಲ್ಲ ಅಂತ ಯೋಚನೆ ಮಾಡಿದರೆ ಅವರೇ ಬಂದು ನಿಮಗೆ ನಿಮ್ಮ ಸಾಲವನ್ನು ಹಿಂತಿರುಗಿಸಿ ಹೋಗ್ತಾರೆ. ಇದು ಕೂಡ ಒಂದು ಅನಿರೀಕ್ಷಿತವಾಗಿ ನಿಮಗೆ ಸೇರುವ ಹಣ. ಅದೇ ರೀತಿ ಕುಜ ಮೂರನೇ ಮನೆಯಿಂದ ಹತ್ತನೇ ಮನೆಗೆ ದೃಷ್ಟಿ ಆಗ್ತಾರೆ, ಅಂದರೆ ಅವ್ರದ್ದು ಅಷ್ಟಮ ದೃಷ್ಟಿ. ಹಾಗಾಗಿ ಯಾರ್ಯಾರು ಈ ರಿಯಲ್ ಎಸ್ಟೇಟಲ್ಲಿ ದೊಡ್ಡ ದೊಡ್ಡ ಪ್ರಾಪರ್ಟಿಗಳನ್ನು ಡೀಲ್ ಮಾಡ್ತಾ ಇದ್ದೀರೋ ನಿಮಗೂ ಕೂಡ ಹೆಚ್ಚಿನ ಮೊತ್ತದ ಕಮಿಷನ್ ಅಮೌಂಟ್ ಸಿಗುತ್ತೆ.
ಅದೇ ರೀತಿ ಹೈ ರಿಸ್ಕ್ ಜಾಬ್ ಯಾರ್ಯಾರು ಮಾಡ್ತಾ ಇದ್ದೀರಾ, ಪೊಲೀಸ್ ಇಲಾಖೆ, ಈ ಜಿಮ್ ಟ್ರೈನರ್ಸ್, ಸ್ಪೋರ್ಟ್ಸಲ್ಲಿರೋರು, ಸೆಕ್ಯೂರಿಟಿ ಏಜೆನ್ಸಿಯಲ್ಲಿರೋರು, ಇವರೆಲ್ಲರಿಗೂ ಒಂದು ರೀತಿ ಅನಿರೀಕ್ಷಿತವಾದ ಧನಲಾಭ ಆಗೇ ಆಗುತ್ತೆ. ಎಸ್, ಈಗ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಿ ಹಣ ಗಳಿಸ್ಬೋದಾ, ಹೆಚ್ಚು ಲಾಭ ಬರುತ್ತಾ ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ ಐದನೇ ಮನೆ ಅದಕ್ಕೆ ಬಹಳ ಪ್ರಮುಖವಾಗುತ್ತೆ. ಐದನೇ ಮನೆಯಲ್ಲಿ ಶನಿ ಮಹಾತ್ಮರಿದ್ದಾರೆ. ಶನಿ ಮಹಾತ್ಮರಿದ್ರೆ ಹಣ ಕೊಡಲ್ಲ ಅಂತಲ್ಲ, ಆದರೆ ಹಣ ಕೊಡೋದ್ರಲ್ಲಿ ನಿಧಾನ ಆಗುತ್ತೆ. ಸೊ ನೀವೀಗ ಶಾರ್ಟ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡಿ ಹೆಚ್ಚಿನ ಲಾಭ ಏನಾದ್ರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ಖಂಡಿತ ಆ ಲಾಭ ನಿಮಗೆ ಸಿಗೋದಿಲ್ಲ. ಲಾಭ ಕೊಡ್ತಾರೆ, ತುಂಬ ನಿಧಾನವಾಗಿ ಕೊಡ್ತಾರೆ. ಹಾಗಾಗಿ ಶಾರ್ಟ್ ಟರ್ಮ್ ಇನ್ವೆಸ್ಟ್ಮೆಂಟ್ ಬೇಡ, ಲಾಂಗ್ ಟರ್ಮ್ ಯೋಚನೆ ಮಾಡಿ, ಅದರಿಂದ ಹೆಚ್ಚಿನ ಲಾಭ ಇದೆ. ಅದೇ ರೀತಿ ಎಲ್ ಐ ಸಿಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ, ಚಿಟ್ ಫಂಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ, ಇವೆಲ್ಲ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಲಾಭವನ್ನು ತಂದುಕೊಡ್ತದೆ. ಎಸ್, ಈಗ ನಷ್ಟದ ಲೆಕ್ಕಾಚಾರ ನೋಡಿ. ನಾಲ್ಕನೇ ಮನೆ ಯಾರ್ಯಾರಿದ್ದಾರೆ? ರಾಹು ಇದ್ದಾರೆ, ಬುಧ ಇದ್ದಾರೆ, ಶುಕ್ರ ಇದ್ದಾರೆ, ರವಿ ಇದ್ದಾರೆ. ಬುಧ ಯಾರು ನಿಮಗೆ? ಹನ್ನೊಂದನೇ ಮನೆಯ ಅಧಿಪತಿ, ಲಾಭಸ್ಥಾನದ ಅಧಿಪತಿ. ಎಲ್ಲಿ ಕೂತಿದ್ದಾರೆ? ನಿಮ್ಮ ಮನೆಯ ಸ್ಥಾನದಲ್ಲಿ ಕೂತಿದ್ದಾರೆ. ಈಗ ನಿಮ್ಗೆ ಏನಾಗಿದೆ ಅಂದರೆ, ಮನೆಯನ್ನು ಸ್ವಲ್ಪ ಡೆಕೋರೇಟ್ ಮಾಡೋಣ, ಆ ಮೂಲೆ ಸರಿಯಿಲ್ಲ, ಈ ಮೂಲೆ ಸರಿಯಿಲ್ಲ, ಎಲ್ಲವನ್ನ ಸರಿ ಮಾಡೋಣ, ರಿಪೇರಿ ಮಾಡೋಣ ಅಂತೇಳಿ ಹೆಚ್ಚು ಖರ್ಚನ್ನು ಮನೆ ಮೇಲೆ ಹಾಕ್ತೀರ. ಅದೇ ರೀತಿ ನಿಮ್ಮ ವೆಹಿಕಲ್ಗಳು ಪದೇ ಪದೇ ರಿಪೇರಿಗೆ ಬರ್ತವೆ, ಅವು ಕೂಡ ಹೆಚ್ಚು ಖರ್ಚನ್ನು ತಂದು ಕೊಡ್ತವೆ. ಏನಕ್ಕೆ ಅಂದರೆ ನಾಲ್ಕನೇ ಮನೆ ವೆಹಿಕಲ್ಲು ಮನೆ ಆಗಿರುತ್ತೆ ಅದಕ್ಕೆ. ಇನ್ನು ನಾಲ್ಕನೇ ಮನೆಯಲ್ಲಿ ರಾಹು ಇದ್ದಾಗ ನಾವು ಹೆಚ್ಚು ಮನೆಯಲ್ಲಿರೋಲ್ಲ, ಹೊರಗಡೆನೇ ಇರ್ತೀವಿ, ನಮ್ಮ ಖರ್ಚು ಕೂಡ ಜಾಸ್ತಿ ಆಗುತ್ತೆ. ಇನ್ನು ಶುಕ್ರನ ಜೊತೆ ಸೇರಿರೋದ್ರಿಂದ ಮೋಜು ಮಸ್ತಿ, ಪಾರ್ಟಿ, ಸ್ನೇಹಿತರು ಎಲ್ಲವೂ ಜಾಸ್ತಿ ಆಗುತ್ತೆ. ಹಾಗಾಗಿ ಹಣದ ಖರ್ಚು ಅಲ್ಲಿ ಜಾಸ್ತಿ ಇದೆ. ಓಕೆ, ಈಗ ವ್ಯಾಪಾರ ಉದ್ಯೋಗಾಧಿಪತಿಗಳು ಹೇಗಿದೆ ನೋಡಿ. ಇದು ನಿಮಗೆ ರೈಟ್ ಟೈಮ್. ನೀವು ನಿಮ್ಮ ಕೆಲಸದಲ್ಲಿ ತೊಡಸ್ಕೊಳ್ಳೋದಕ್ಕೆ, ನೀವು ಇನ್ವಾಲ್ವ್ ಆಗೋದಕ್ಕೆ, ಅಖಾಡಕ್ಕೆ ಇಳಿಯೋಕ್ಕೆ ಇದು ರೈಟ್ ಟೈಮ್. ಸೊ ಇಳಿದ್ಬಿಡಿ. ನೀವು ಇಳಿದ್ರೆ ನಿಮ್ಮ ಎದುರಾಳಿಗಳ ನಿದ್ದೆಗೆಡುತ್ತೆ. ನೀವು ಅಷ್ಟು ಆ್ಯಕ್ಟಿವ್ ಆಗಿ ಇನ್ವಾಲ್ವ್ ಆಗ್ತೀರಾ, ಕುಜ ನಿಮಗೆ ಸಪೋರ್ಟ್ ಮಾಡ್ತಾರೆ. ಅದರ ಜೊತೆಗೆ ನಿಮ್ಮ ಎಂಪ್ಲಾಯೀಸ್ ಕೂಡ ತುಂಬ ಎನರ್ಜಿಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಈಗ ಬೇಕಾಗಿರೋದು ನಿಮ್ಮ ರೈಟ್ ಗೈಡೆನ್ಸ್. ಅವರನ್ನು ನೀವು ಕನ್ಫ್ಯೂಷನ್ ಮಾಡಿದ್ರೆ ಕೆಲಸ ಮಾಡಲ್ಲ, ಕೆಲಸ ಹಾಳಾಗುತ್ತೆ. ಅದೇ ರೀತಿ ನೀವು ನಿಮ್ಮ ಬ್ರ್ಯಾಂಡ್ ವ್ಯಾಲ್ಯೂಗೆ ಹೆಚ್ಚಿನ ಗಮನ ಕೊಡಬೇಕು. ಸ್ಪೆಷಲಿ ಈಗ ಫೆಬ್ರವರಿ ತಿಂಗಳು ಸ್ವಲ್ಪ ಸ್ಪಿರಿಚುವಲ್ ಥಿಂಗ್ಸನ್ನು ಬಳಸ್ಕೊಳ್ಳಿ. ಮುಂದೆ ಹಬ್ಬಗಳು ಬರ್ತಾ ಇದ್ದಾವೆ, ಈಗಲೇ ಅದಕ್ಕೆ ಒಂದಷ್ಟು ಪ್ರಮೋಷನ್ನ ರೆಡಿ ಮಾಡ್ಕೊಳ್ಳಿ, ಜಾಹೀರಾತನ್ನು ರೆಡಿ ಮಾಡ್ಕೊಳ್ಳಿ. ಅದು ನಿಮಗೆ ಹೆಚ್ಚಿನ ರೀಚ್ ಕೊಡುತ್ತೆ, ನಿಮ್ಮ ಸೇಲ್ಸು ಜಾಸ್ತಿ ಆಗುತ್ತೆ. ಇದರ ಜೊತೆಗೆ ಕೃಷಿ ಭೂಮಿ, ಜಮೀನಿನ ಮೇಲೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಮಾಡಿ, ಅದು ಮುಂದೆ ಬಂಗಾರಕ್ಕಿಂತ ಹೆಚ್ಚಿನ ಬೆಲೆಯನ್ನು ನಿಮಗೆ ತಂದುಕೊಡುತ್ತೆ. ಸೊ ಗೋಲ್ಡ್ ಮೇಲೂ ಕೂಡ ಇನ್ವೆಸ್ಟ್ಮೆಂಟ್ ಮಾಡಿ, ಅದು ಕೂಡ ನಿಮ್ಮನ್ನು ಕಾಪಾಡುತ್ತೆ. ಇದಿಷ್ಟು ಹಣಕಾಸಿನ ವಿಚಾರ. ಡೆಫಿನೆಟ್ಲಿ ಅನಿರೀಕ್ಷಿತ ಧನಲಾಭ ಇದೆ, ಅದನ್ನು ಸರಿಯಾಗಿ ಬಳಸ್ಕೊಳ್ಳಿ, ಸರಿಯಾದ ಕಡೆ ಇನ್ವೆಸ್ಟ್ಮೆಂಟ್ ಮಾಡಿ. ಈಗ ಆರೋಗ್ಯ, ಆರೋಗ್ಯವು ಕೂಡ ನಮ್ಮ ಇನ್ನೊಂದು ಆಸ್ತಿ, ಅದು ಕೂಡ ತುಂಬ ಚೆನ್ನಾಗಿರಬೇಕು. ಈಗ ಆರೋಗ್ಯದ ವಿಚಾರವನ್ನು ನೋಡಬೇಕಾದ್ರೆ ಒಂದು ಆರು ಎಂಟು ಹನ್ನೆರಡನೇ ಮನೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಒಂದನೇ ಮನೆ ಲಗ್ನ, ಲಗ್ನದ ಅಧಿಪತಿ ಕುಜ, ಕುಜ ಮೂರನೇ ಮನೆಯಲ್ಲಿ ಪರಾಕ್ರಮ ಸ್ಥಾನದಲ್ಲಿ ಕೂತಿದ್ದಾರೆ. ಜೊತೆಗೆ ಆರು ಒಂಬತ್ತು ಹತ್ತನೇ ಮನೆಯನ್ನು ದೃಷ್ಟಿ ಆಗ್ತಾ ಇದ್ದಾರೆ. ಇದರಿಂದ ನಿಮ್ಮ ದೇಹ ಗಟ್ಟಿಯಾಗಿದೆ, ಬಟ್ ಮನಸ್ಸು ಮೆತ್ತೆ ಆಗ್ತಾ ಇದೆ.
ಏನೋ ಒಂದು ರೀತಿ ಒತ್ತಡ, ಟೆನ್ಷನ್ ಎಲ್ಲ ಜಾಸ್ತಿ ಆಗಿದೆ. ಇದರಿಂದ ಸ್ವಲ್ಪ ಆಂಗ್ಸೈಟಿ ಕಾಡ್ತಾ ಇದೆ, ಆತಂಕ ಕಾಡ್ತಾ ಇದೆ, ಭಯ ಇದೆ. ಸೊ ನಾಲ್ಕನೇ ಮನೆಯಲ್ಲಿ ರಾಹು, ಬುಧ, ಶುಕ್ರ, ರವಿ ಇವರೆಲ್ಲ ಸೇರ್ಕೊಂಡು ಯುದ್ಧ ಮಾಡ್ತಾ ಇರೋದ್ರಿಂದ ನಾಲ್ಕನೇ ಮನೆ ಅಂದರೆ ಎದೆ ಮತ್ತು ಐದನೇ ಮನೆ ಅಂದರೆ ಹೊಟ್ಟೆ ಬರುತ್ತೆ. ನಾಲ್ಕನೇ ಮನೆಯಿಂದ ನಿಮಗೆ ಎದೆ ಉರಿ, ಐದನೇ ಮನೆ ಅಂದರೆ ಶನಿ ಇರೋದ್ರಿಂದ ಹೊಟ್ಟೆಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು, ಅಸಿಡಿಟಿ, ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಜಾಸ್ತಿ ಆಗ್ಬೋದು. ಅದ್ರ ಕಡೆನೂ ಗಮನ ಕೊಡಿ. ಇನ್ನು ರವಿ ಶುಕ್ರ ನಾಲ್ಕನೇ ಮನೆ ಸ್ತ್ರೀಯರಿಗೆ ಥೈರಾಯ್ಡ್ ಸಮಸ್ಯೆ ಜಾಸ್ತಿ ಆಗ ಥೈರಾಯ್ಡ್ ಟೆಸ್ಟ್ ಮಾಡಿಸ್ಕೊಳ್ಳೋದನ್ನು ಮರಿಬೇಡಿ. ಫೆಬ್ರವರಿ ತಿಂಗಳಲ್ಲಿ ಅದಕ್ಕೆ ಹೆಚ್ಚಿನ ಗಮನ ಕೊಡಿ. ಹಿರಿಯ ನಾಗರಿಕರಿಗೆ ಬಿ ಪಿ ಜಾಸ್ತಿ ಆಗುತ್ತೆ. ಹಾಗಾಗಿ ಹಿರಿಯ ನಾಗರಿಕರು ನಿಮ್ಮ ಆರೋಗ್ಯದ ಕಡೆ ಹೆಚ್ಚಿನ ಗಮನ ಕೊಡಬೇಕು. ರೆಗ್ಯುಲರ್ ಆಗಿ ನೀವೇನು ಟ್ಯಾಬ್ಲೆಟ್ಸ್ ತಗೊಳ್ತಾ ಇದ್ದೀರಾ ಅದನ್ನು ಕಂಟಿನ್ಯೂ ಮಾಡಬೇಕು, ಮಿಸ್ ಮಾಡ್ಕೋಬೇಡಿ. ಇನ್ನು ಮಕ್ಕಳಿಗೆ ಐದನೇ ಮನೆ ಹೊಟ್ಟೆ, ಸ್ವಲ್ಪ ಹೊಟ್ಟೆಗೆ ಸಂಬಂಧಪಟ್ಟಂತಹ ಜಾಸ್ತಿ ತೊಂದರೆಗಳು ಬರ್ತವೆ ಮತ್ತು ಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ. ಇನ್ನು ಯುವಕರು ನಿಮಗೆ ಕಾಲಿಗೆ, ಕೈಗೆ, ತಲೆಗೆ ಪೆಟ್ಟಾಗೋದು ಕಾಣಿಸ್ತಾ ಇದೆ. ವೆಹಿಕಲಲ್ಲಿ ಓಡಾಡಬೇಕಾದ್ರೆ ಹುಷಾರಾಗಿರಿ, ಹೆಲ್ಮೆಟನ್ನು ಬಳಸೋದನ್ನು ಕೂಡ ಮರಿಬೇಡಿ. ಎಲ್ಲೇ ಹೋದರೂ ಹೆಲ್ಮೆಟ್ನ ಕ್ಯಾರಿ ಮಾಡಿ. ಓಕೆ, ಸಣ್ಣ ಪುಟ್ಟ ಆಕ್ಸಿಡೆಂಟ್ಗಳು, ಸಣ್ಣ ಪುಟ್ಟ ಗಾಯಗಳು ಕಾಣಿಸ್ತಾ ಇದ್ದಾವೆ, ಬಟ್ ನೀವು ಎಚ್ಚರಿಕೆ ವಹಿಸಿದ್ರೆ ಅದರಿಂದ ದೂರ ಇರ್ಬೋದು. ಓವರಾಲ್ ಇದು ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳು. ಸ್ವಲ್ಪ ಒತ್ತಡಗಳು ಜಾಸ್ತಿ ಆಗುತ್ತೆ, ಉಸಿರಾಟದ ಸಮಸ್ಯೆಗಳು ಕಾಣಿಸ್ತವೆ. ಸೊ ನಿಮಗೇನಾದರೂ ಜಾಸ್ತಿ ತೊಂದರೆಗಳಾದರೆ ನೀವು ಬೇಗ ಡಾಕ್ಟರ್ನ ಕಾಣಬೇಕು, ಅದಕ್ಕೆ ಬೇಕಾದ ಸೂಕ್ತ ಚಿಕಿತ್ಸೆಗಳನ್ನು ತೆಗೆದುಕೊಳ್ಳಬೇಕು. ಎಸ್, ಆರೋಗ್ಯದಲ್ಲಿ ಇನ್ನೊಂದು ಪ್ರಮುಖವಾದ ವಿಚಾರ ಅಂದರೆ ನಿಮ್ಮ ಅಷ್ಟಮ ಸ್ಥಾನ. ಅಷ್ಟಮ ಸ್ಥಾನ ಅಂದರೆ ಹೆಣ್ಮಕ್ಳಿಗೆ ಮಾಂಗಲ್ಯ ಸ್ಥಾನ. ಹಾಗಾಗಿ ಸೊ ನಿಮ್ಮ ಗಂಡಂದಿರ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆ ಅಗತ್ಯ. ನೀವು ಅದರ ಕಡೆ ಹೆಚ್ಚಿನ ಗಮನ ಕೊಡಬೇಕು. ಗುರು ಇರೋದ್ರಿಂದ ದೀರ್ಘಕಾಲದಿಂದ ಬಳಲುತ್ತಿದ್ದಂತಹ ಕಾಯಿಲೆಗಳು ಚೇತರಿಕೆಯ ಹಂತಕ್ಕೆ ಬರ್ತವೆ. ಸೊ ಓವರಾಲ್ ಆರೋಗ್ಯದಲ್ಲಿ ಫೆಬ್ರವರಿ ತಿಂಗಳು ಎಚ್ಚರಿಕೆ ಅಗತ್ಯ. ನಿಮ್ಮೆಲ್ಲರಿಗೂ ಆರೋಗ್ಯ ಭಾಗ್ಯ ಕರುಣಿಸಲಿ ಅನ್ನೋದೇ ನಮ್ಮ ಆಶಯ. ಈಗ ಮುಂದೆ ಹೋಗೋಣ, ಪ್ರೀತಿ, ಪ್ರೇಮ ಮತ್ತು ಗಂಡ ಹೆಂಡತಿ. ಎಸ್, ಪ್ರೀತಿ ಪ್ರೇಮ ಅಂದಾಗ ಐದನೇ ಮನೆ ತುಂಬ ಇಂಪಾರ್ಟೆಂಟ್. ಐದನೇ ಮನೆ ಪ್ರೀತಿ, ಪ್ರೇಮ, ರೊಮ್ಯಾನ್ಸ್ ಎಲ್ಲವನ್ನ ತಿಳಿಸುತ್ತೆ. ಐದನೇ ಮನೆಯಲ್ಲಿ ಶನಿ ಮಹಾತ್ಮರಿದ್ದಾರೆ. ಈಗ ನಿಮ್ಮ ಪ್ರಿಯತಮಗೆ ಅಥವಾ ನಿಮ್ಮ ಪ್ರಿಯಕರನಿಗೆ ಜವಾಬ್ದಾರಿ ಜಾಸ್ತಿ ಆಗಿದೆ. ಪ್ರೀತಿಗಿಂತ ಜವಾಬ್ದಾರಿ ಕಡೆ ಹೆಚ್ಚಿನ ಗಮನ ಕೊಡ್ತಾ ಇದ್ದಾರೆ. ನಿಮ್ಮ ಮೆಸೇಜ್ಗೆ ರಿಪ್ಲೈ ಬರ್ತಾ ಇಲ್ಲ, ನಿಮ್ಮ ಜೊತೆ ಜಾಸ್ತಿ ಮಾತಾಡ್ತಾ ಇಲ್ಲ ಅಂತ ನೀವು ಈಗ ಬೇಸರ ಮಾಡಿಕೊಂಡ್ರೆ ಫೆಬ್ರವರಿ ತಿಂಗಳಲ್ಲೇ ಬ್ರೇಕಪ್ ಆಗಿಬಿಡ್ತದೆ. ಹಾಗಾಗಿ ಅವರಿಗೆ ಸ್ವಲ್ಪ ಸ್ಪೇಸ್ ಕೊಟ್ಬಿಡಿ, ಜವಾಬ್ದಾರಿ ಕಡೆ ಗಮನ ಕೊಡಲಿ, ಮುಂದೆ ಎಲ್ಲವೂ ನಿಮ್ಮ ಪರವಾಗಿ ಇರುತ್ತೆ. ಸೊ ಹಾಗಾಗಿ ಜಗಳ ಮಾಡ್ಕೋಬೇಡಿ, ಮನಸ್ತಾಪಗಳು ಮಾಡ್ಕೋಬೇಡಿ, ಫೆಬ್ರವರಿಯಲ್ಲಿ ದೂರ ಆಗಬೇಡಿ. ಇನ್ನು ಸಿಂಗಲ್, ನೀವೇನಾದರೂ ಜೊತೆಗಾರ ಜೊತೆಗಾತಿಯನ್ನು ಹುಡುಕ್ತಾ ಇದ್ದರೆ ಸಿಗ್ತಾರೆ, ಬಟ್ ಅವ್ರನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ, ಅವರ ಪ್ರೀತಿ ಅರ್ಥ ಆಗೋಕ್ಕೆ ತುಂಬ ನಿಧಾನ ಆಗುತ್ತೆ. ಹಾಗಾಗಿ ಪ್ರೀತಿಯ ವಿಚಾರದಲ್ಲಿ ತುಂಬ ಆತುರ ಪಡಬೇಡಿ, ಈಗ ಅದಕ್ಕೆ ಸರಿಯಾದ ಸಮಯ ಅಲ್ಲ. ಇನ್ನು ಅದೇ ರೀತಿ ನಿಮ್ಮ ಪ್ರೀತಿ ಪ್ರೇಮದ ವಿಚಾರ ಇಷ್ಟು ದಿನ ತೆರೆ ಮರೆಯಲ್ಲಿತ್ತು, ಈಗ ನಿಮ್ಮ ಮನೆಯವರಿಗೆ ಗೊತ್ತಾಗುವಂತಹ ಸಮಯ. ಒಂದು ವೇಳೆ ನೀವೇ ತಿಳಿಸ್ಬೇಕು ಅಂದ್ಕೊಂಡಿದ್ರೆ ಈ ತಿಂಗಳು ತಿಳ್ಸೋಕೆ ಹೋಗಬೇಡಿ, ದೊಡ್ಡ ಡ್ರಾಮಾ ಆಗುತ್ತೆ, ನಿಮಗೆ ತೊಂದರೆ ಆಗುತ್ತೆ.
ಇದಿಷ್ಟು ಪ್ರೀತಿ ಪ್ರೇಮದಲ್ಲಿ ಇರುವಂತಹ ಪ್ರೇಮಿಗಳಿಗೆ ಸಿಗುತ್ತಿರುವ ವಿಚಾರಗಳು. ಸ್ವಲ್ಪ ಪ್ರೀತಿಯಲ್ಲಿ ತಾಳ್ಮೆ ಇಂಪಾರ್ಟೆಂಟು, ಅದನ್ನು ಕಾಪಾಡ್ಕೊಂಡೋಗಿ. ಇನ್ನು ಗಂಡ ಹೆಂಡತಿಯ ಸಂಬಂಧ ನೋಡಿ, ಗಂಡ ಹೆಂಡತಿಗೆ ಮನೆ ಪ್ರೇಮಾಲಯವಾಗಬೇಕಿತ್ತು, ಆದರೆ ಮನೆ ಈಗ ರಣರಂಗವಾಗುತ್ತಿದೆ. ನಾನಾ ನೀನಾ ಅನ್ನುವಂತಹ ಫೈಟ್ಗೆ ನೀವು ನಿಂತಿದ್ದೀರಾ. ಒಬ್ರು ಗೆಲ್ತಾ ಇಲ್ಲ, ಒಬ್ರು ಸೋಲ್ತಾ ಇಲ್ಲ. ಹಾಗಾಗಿ ನಿಮ್ಮ ಮನಸ್ಸು ಒಂದಾಗ್ತಾ ಇಲ್ಲ. ಬರೀ ಜಗಳ ಜಗಳ ಜಗಳ. ಬೆಡ್ರೂಮಲ್ಲೇನೋ ಸುಖ ಇದೆ, ಆದರೆ ಹಾಲಲ್ಲಿ ಜಗಳ ನಿಲ್ತಾ ಇಲ್ಲ. ಸೊ ಮನಸ್ತಾಪಗಳು ಜಾಸ್ತಿ ಆಗ್ತಾ ಇದೆ. ಇದರಿಂದ ಮಾನಸಿಕ ಒತ್ತಡ ಜಾಸ್ತಿ ಆಗಿದೆ, ಕಿರಿಕಿರಿ ಜಾಸ್ತಿ ಆಗಿದೆ. ಇದಲ್ಲದೆ ಮೂರನೇ ವ್ಯಕ್ತಿಯಿಂದ ನಿಮ್ಮ ಜಗಳ ಮತ್ತಷ್ಟು ಜಾಸ್ತಿ ಆಗ್ತಾ ಇದೆ. ಅದು ಅತ್ತೆ ಇರ್ಬೋದು, ಮಾವ ಇರ್ಬೋದು, ಅಥವಾ ನಿಮ್ಮ ಸಂಬಂಧಿಕರೇ ಇರ್ಬೋದು, ಅವ್ರು ಬಂದು ನಿಮ್ಮ ಜಗಳವನ್ನು ಜಾಸ್ತಿ ಮಾಡೋದು ಕಾಣಿಸ್ತಾ ಇದೆ. ಮತ್ತು ಒಂದು ಸಣ್ಣ ಡೌಟು ದೊಡ್ಡ ಅನುಮಾನವಾಗಿ ಕ್ರಿಯೇಟ್ ಆಗ್ತಾ ಇದೆ. ಹೊರಗಿನ ಸಂಬಂಧ ಈಗ ಗೊತ್ತಾಗಬಹುದೇನೋ ಅಂತಹ ಡೌಟು ಕೂಡ ನಿಮಗೆ ಕ್ರಿಯೇಟ್ ಆಗ್ತಾ ಇದೆ. ಸೊ ಅದು ಕೂಡ ಮಾನಸಿಕ ಒತ್ತಡಕ್ಕೆ, ಕಿರಿಕಿರಿಗೆ ಕಾರಣ ಆಗ್ತಾ ಇದೆ. ಒಂದು ಸಣ್ಣ ಜಗಳ ತುಂಬ ವಿಪರೀತ ಹಂತಕ್ಕೆ ಹೋಗಿ ಇಬ್ಬರು ದೂರನೇ ಆಗ್ಬೇಡೋಣ, ಡಿವೋರ್ಸ್ ಹಂತಕ್ಕೆ ಹೋಗ್ಬೇಡೋಣ ಅನ್ನುವಂತಹ ಮನಸ್ಥಿತಿ ಕ್ರಿಯೇಟ್ ಆಗ್ತಾ ಇದೆ. ಬಟ್ ಡಿವೋರ್ಸ್ ಆಗ್ತಾ ಇಲ್ಲ, ಅದಕ್ಕೆ ಗ್ರಹಗಳು ಬಿಡ್ತಾ ಇಲ್ಲ. ನಿಮ್ಮ ಸಂಬಂಧ ಹಾಗೆ ಉಳ್ಕೊಳ್ಳುತ್ತೆ. ಹಾಲಲ್ಲಿ ಈ ಜಗಳ ಏನು ನಡೀತಾ ಇದೆ ಇದನ್ನು ಕಂಟ್ರೋಲ್ ಮಾಡ್ಕೊಳ್ಳಿ, ಎಲ್ಲವೂ ಒಳ್ಳೆಯದಾಗುತ್ತೆ. ಬಟ್ ಈಗ ಸಮಯ ಗಂಡ ಹೆಂಡತಿಗೆ ಸರಿ ಇಲ್ಲ. ಸೊ ಒಂದೇ ತಾಳಿದವನು ಬಾಳಿಯಾನು. ಅದೇ ರೀತಿ ಪ್ರೇಮಿಗಳು, ಇದು ಫೆಬ್ರವರಿ ತಿಂಗಳು ಬ್ರೇಕಪ್ ಮಾಡಿಕೊಳ್ಳುವ ತಿಂಗಳಲ್ಲ, ಪ್ರೀತಿಯಲ್ಲಿ ಕೊಂಚ ಬ್ರೇಕ್ ತೆಗೆದುಕೊಳ್ಳುವ ತಿಂಗಳು. ಅದರ ಕಡೆ ಹೆಚ್ಚಿನ ಗಮನ ಕೊಡಿ. ಓಕೆ, ಈಗ ಕಾನೂನು ಮತ್ತು ವಕೀಲರು, ಕೋರ್ಟ್ ಕೇಸು, ಕಚೇರಿ, ಪೊಲೀಸ್ ಸ್ಟೇಷನ್ ಅಂತ ಅಲಿತಾ ಇರೋರಿಗೆ ಏನಿದೆ ನೋಡಿ. ಕುಜ ಮೂರನೇ ಮನೆ ಮಕರ ರಾಶಿಯಲ್ಲಿ ಉಚ್ಚ ಸ್ಥಿತಿಯಲ್ಲಿ ಪರಾಕ್ರಮ ಸ್ಥಾನದಲ್ಲಿ ಕೂತು ನಿಮ್ಮ ಆರನೇ ಮನೆಯನ್ನು ನೋಡ್ತಾ ಇದ್ದಾರೆ. ಹಾಗಾಗಿ ನಿಮಗೆ ಈಗ ಎಲ್ಲಿಲ್ಲದ ಎನರ್ಜಿ, ನಿಮ್ಮ ಧೈರ್ಯ ಇದೆಲ್ಲ ನೋಡಿ ನಿಮ್ಮ ಎದುರಾಳಿಗೆ ನಡುಕ ಉಂಟಾಗಿರೋದು ನಿಜ. ನಿಮ್ಮ ಪರ ವಾದ ತುಂಬ ಚೆನ್ನಾಗಿ ನಡೀತಾ ಇದೆ, ಕೋರ್ಟ್ ಕೇಸ್ ನಿಮ್ಮ ಪರವಾಗಿ ಬರೋ ಥರ ಕಾಣಿಸ್ತಾ ಇದೆ. ಹಾಗಾಗಿ ನಿಮಗೆ ಕೋರ್ಟ್ ಕೇಸಲ್ಲಿ ಜಯ ಕಟ್ಟಿಟ್ಟ ಬುತ್ತಿ. Divorce case, cheque bounce case ಮತ್ತು ಈ ಆಕ್ಸಿಡೆಂಟ್ ವಿಮೆ, ಈ ಥರದ ಕೇಸ್ಗಳೇನಿದಾವೆ ಇವೆಲ್ಲವೂ ಇತ್ಯರ್ಥಕ್ಕೆ ಬಂದು ಜಡ್ಜ್ಮೆಂಟ್ ಪಡ್ಕೊಳ್ತಾ ಇದ್ದಾವೆ. ಇದ್ರ ಜೊತೆಗೆ ಜಮೀನಿಗಾಗಿ ಮತ್ತು ಆಸ್ತಿಗಾಗಿ ಅಣ್ಣ ತಮ್ಮಂದಿರ ನಡುವೆ ಗಲಾಟೆ ನಡೀತಾ ಇದೆ, ಸಂಬಂಧಿಕರ ನಡುವೆ ಗಲಾಟೆ ನಡೀತಾ ಇದೆ. ಇದು ಎಫ್ ಐ ಆರ್ ಆಗಿ ಕೋರ್ಟ್ ಮೆಟ್ಟಿಲೇರ್ತಾ ಇದೆ. ಸೊ ಎಚ್ಚರಿಕೆ ಇರಲಿ. ಈಗ ಗಲಾಟೆ ಮಾಡಿಕೊಂಡು ಸುಮ್ಮನೆ ಧನವ್ಯಯ ಮಾಡ್ಕೋಬೇಡಿ. ಕೋರ್ಟ್ ಕೇಸು, ಲಾಯರ್ ಅಂತೇಳಿ ಹೆಚ್ಚಿನ ಹಣ ಖರ್ಚಾಗುತ್ತೆ. ಸೊ ಬೇಡ ಅನ್ನೋದು ನಮ್ಮ ವಿಚಾರ. ನೋಡಿ ಹೇಗೆ ಇತ್ಯರ್ಥ ಮಾಡ್ಕೊಳ್ತೀರೋ, ನೀವೇ ಕೂತು ಬಗೆಹರಿಸ್ಕೊಳ್ತೀರೋ ಅದ್ರ ಕಡೆ ಗಮನ ಕೊಡಿ. ಅದೇ ರೀತಿ ನಮ್ಮ ವಕೀಲರು, ವಕೀಲರಿಗೆ ಇದೊಂದು ರೀತಿ ಒಳ್ಳೆಯ ತಿಂಗಳೇ. ಯಾಕೆ ಅಂದರೆ ಲಗ್ನಾಧಿಪತಿ ಕುಜ ಆರನೇ ಮನೆಗೆ ದೃಷ್ಟಿ ಹಾಕಿರೋದ್ರಿಂದ ನಿಮ್ಮ ವಾದ ಮಂಡನೆ ಅದ್ಭುತವಾಗಿದೆ. ಎದುರಾಳಿ ಲಾಯರ್ ನಿಮಗೆ ಕೌಂಟರ್ ಕೊಡೋಕ್ಕಾಗ್ದೇನೆ ಸೋಲನ್ನು ಒಪ್ಕೊಳ್ತಾರೆ. ಅದರ ಜೊತೆಗೆ ಜಡ್ಜ್ಗಳು ಕೂಡ ನಿಮ್ಮ ವಾದವನ್ನು ನೋಡಿ ನಿಮಗೆ ಶಬಾಷ್ಗಿರಿಯನ್ನು ಕೊಡ್ತಾರೆ. ಈ ಸಿವಿಲ್ ಕೇಸ್ಗಳು ಮತ್ತು ಕ್ರಿಮಿನಲ್ ಕೇಸ್ಗಳು ನಿಮ್ಮನ್ನು ಹುಡ್ಕೊಂಡು ಬರ್ತವೆ. ಅದರಿಂದ ನಿಮಗೆ ಹೆಚ್ಚಿನ ಆದಾಯವೂ ಆಗುತ್ತೆ. ಸೊ ಒಟ್ಟಾರೆ ಸಮಾಜದಲ್ಲಿ ಗೌರವ ಮತ್ತು ಹಣ ಸಂಪಾದನೆ ಮಾಡೋದಕ್ಕೆ ವಕೀಲರಿಗೆ ಸೂಕ್ತವಾದ ತಿಂಗಳು ತುಂಬ ಚೆನ್ನಾಗಿದೆ.
ಈಗ ಉದ್ಯೋಗ ಕ್ಷೇತ್ರ, ಉದ್ಯೋಗ ಅಂದಾಗ ಅಲ್ಲಿ ನಮ್ಮ ಸರ್ಕಾರಿ ಅಧಿಕಾರಿಗಳಿದ್ದಾರೆ ಮತ್ತು ಪ್ರೈವೇಟ್ ಎಂಪ್ಲಾಯೀಸ್ ಇದ್ದಾರೆ. ಈಗ ಸರ್ಕಾರಿ ಅಧಿಕಾರಿಗಳಿಗೆ ನೋಡೋಣ. ನೋಡಿ, ಸರ್ಕಾರಿ ಅಧಿಕಾರಿಗಳಿಗೆ ನಾಲ್ಕನೇ ಮನೆಯಲ್ಲಿ ಇಷ್ಟು ಗ್ರಹಗಳು ಸೇರ್ಕೊಂಡಿರೋದ್ರಿಂದ, ಅದರಲ್ಲೂ ರಾಹು ನಾಲ್ಕನೇ ಮನೆಯಲ್ಲಿರೋದ್ರಿಂದ ಕಂಟಕ, ಇಲಾಖೆ ತನಿಖೆಯನ್ನು ಎದುರಿಸಬೇಕಾಗತ್ತೆ. ಹಳೆಯ ಪ್ರಕರಣ ಬೆಳಕಿಗೆ ಬರುತ್ತೆ. ಇದರಿಂದ ನಿಮ್ಮ ಮಾನಹಾನಿ ಮತ್ತು ನಿಮ್ಮ ಅಧಿಕಾರಕ್ಕೂ ಧಕ್ಕೆ ಬರುತ್ತೆ. ಹತ್ತನೇ ಮನೆಯಲ್ಲಿ ಕೇತು ಇರೋದ್ರಿಂದ ಸ್ಥಾನ ಪಲ್ಲಟವನ್ನು ತೋರಿಸ್ತಾ ಇದೆ. ನಿಮಗಿಷ್ಟವಿಲ್ಲದ ಜಾಗಕ್ಕೆ ಮತ್ತು ನಿಮಗಿಷ್ಟವಿಲ್ಲದ ಪೋಸ್ಟ್ಗೆ ಡಿ ಪ್ರಮೋಟ್ ಆಗ್ತಾ ಇದೆ. ಸರ್ಕಾರಿ ಅಧಿಕಾರಿಗಳು ಫೆಬ್ರವರಿ ತಿಂಗಳಲ್ಲಿ ತುಂಬ ಎಚ್ಚರ ವಹಿಸಿ, ಬೇಡದ ಸಂಬಂಧಗಳಿಗೆ ಕೈ ಹಾಕಿ, ಬೇಡದ ಅವ್ಯವಹಾರಗಳಿಗೆ ಕೈ ಹಾಕಿದ್ರೆ ಸಿಕ್ಕಾಕೊಳ್ತೀರಾ. ಜನವರಿ ತಿಂಗಳಲ್ಲೇ ನೋಡ್ತಾ ಇದ್ದೀರಾ. ಯಾಕೆ ಅಂದರೆ ರಾಹು ಜೊತೆ ಶುಕ್ರ ಸೇರ್ಕೊಳ್ತಾನೆ ಮತ್ತು ರಾಹು ಜೊತೆ ಬುಧ ಸೇರ್ಕೊಳ್ತಾನೆ. ನಿಮ್ಮ ವಿರುದ್ಧ ಪಿತೂರಿಗಳು ನಡೀತವೆ, ನಿಮ್ಮ ಹಳೆಯ ಪ್ರಕರಣಗಳೆಲ್ಲ ಬೆಳಕಿಗೆ ಬರ್ತವೆ. ಈಗ ನೀವು ಬೇಡದ ವ್ಯವಹಾರಗಳಿಗೆ, ಬೇಡದ ವಿಚಾರಗಳಿಗೆ ಮನಸ್ಸು ಕೊಟ್ಟರೆ ನಿಮಗೆ ಅದರಿಂದ ಅಪಾಯ ಕಟ್ಟಿಟ್ಟ ಬುತ್ತಿ. ಹಾಗಾಗಿ ಸರ್ಕಾರಿ ಅಧಿಕಾರಿಗಳು ಈಗ ನಿಮ್ಮ ಸಂಯಮ, ತಾಳ್ಮೆ ಮತ್ತು ಶಿಸ್ತನ್ನು ಕಾಪಾಡ್ಕೊಂಡು ಹೋಗಿ ಮುಂದಿನ ದಿನಗಳಲ್ಲಿ ನಿಮಗೆ ಒಳ್ಳೆಯದಾಗುತ್ತೆ. ಈಗ ಬಂದಿರುವ ಕಂಟಕ, ರಾಹು ಕೊಡುವಂತಹ ಕಂಟಕವನ್ನು ತಪ್ಪಿಸ್ಕೊಳ್ಳೋದಕ್ಕೆ ಟ್ರೈ ಮಾಡಿ ಅಷ್ಟೇ. ಇನ್ನು ನಮ್ಮ ಪ್ರೈವೇಟ್ ಎಂಪ್ಲಾಯೀಸ್ ನಿಮಗೆ ಚೆನ್ನಾಗೇ ಇದೆ. ಈಗ ಮಾಡ್ತಾ ಇರೋ ಕೆಲಸ ಬೋರ್ ಆಗ್ತಾ ಇದೆ, ಬೇರೆ ಕೆಲಸ ಹುಡ್ಕೋಣ ಅನ್ನಿಸ್ತಾ ಇದೆ, ಇಂಟರ್ವ್ಯೂಗಳನ್ನು ಅಟೆಂಡ್ ಮಾಡ್ತಾ ಇದ್ದೀರಾ, ಕೆಲಸ ಸಿಗುತ್ತೆ, ಸಂಬಳನೂ ಜಾಸ್ತಿ ಆಗುತ್ತೆ. ವಾತಾವರಣ ಚೇಂಜ್ ಆದಾಗ ಸ್ವಲ್ಪ ಮನಸ್ಥಿತಿಯು ಚೇಂಜ್ ಆಗ್ತಾ ಇದೆ. ಈಗ ಮೊದಲಿದ್ದದಕ್ಕಿಂತ ಸ್ವಲ್ಪ ಬೆಟರ್ ಅನ್ನಿಸ್ತಾ ಇದೆ. ಸೊ ಹ್ಯಾಪಿಯಾಗಿರ್ತೀರ. ಅದೇ ರೀತಿ ಹೊಸದಾಗಿ ಕೆಲಸ ಹುಡ್ಕೋರ್ಗೂ ಕೂಡ ಕೆಲಸ ಸಿಗುತ್ತೆ. ಇನ್ನು ಕಾಂಪಿಟೇಟಿವ್ ಎಕ್ಸಾಮ್ ಬರೆದಿರೋರಿಗೆ ಡೆಫಿನೆಟ್ಲಿ ಅದು ಪೊಲೀಸ್ ಇಲಾಖೆ ಮತ್ತು I A S ಬ್ಯಾಂಕಿಂಗಲ್ಲಿ ಯಾರ್ಯಾರು ಎಕ್ಸಾಮ್ ಬರೆದಿದ್ದೀರಾ ನಿಮಗೂ ಕೂಡ ಒಳ್ಳೆಯ ರಿಸಲ್ಟ್ ಕಾಯ್ತಾ ಇದೆ, ಪೋಸ್ಟಿಂಗ್ ಸಿಗುವ ಸಾಧ್ಯತೆಗಳು ಇವೆ. ಎಸ್, ಈಗ ಶಿಕ್ಷಣ ಕ್ಷೇತ್ರ. ಶಿಕ್ಷಣ ಕ್ಷೇತ್ರ ಅಂದಾಗ ಅಲ್ಲಿ ನಮ್ಮ ಟೀಚರ್ಸ್ ಇದ್ದಾರೆ ಮತ್ತು ನಮ್ಮ ಸ್ಟೂಡೆಂಟ್ಸ್ ಇದ್ದಾರೆ. ಮೊದಲನೇದಾಗಿ ಟೀಚರ್ಸ್ ಬಗ್ಗೆ ನೋಡೋಣ. ಟೀಚರ್ಸ್ಗೆ ಅತಿ ಹೆಚ್ಚಿನ ಒತ್ತಡದ ಸಮಯ. ನಿಮ್ಮ ಆಡಳಿತ ಮಂಡಳಿಯಿಂದನೂ ನಿಮಗೆ ಹೆಚ್ಚಿನ ಒತ್ತಡ ಶುರುವಾಗಿದೆ. ನಿಮ್ಮ ಶಿಸ್ತನ್ನು ನೋಡಿ ನಿಮ್ಮ ಸ್ಟೂಡೆಂಟ್ಸ್ ಮತ್ತಷ್ಟು ಸುಸ್ತಾಗ್ತಾ ಇದ್ದಾರೆ, ನಿಮ್ಮನ್ನು ಅವರು ವಿರೋಧ ಮಾಡ್ತಾ ಇದ್ದಾರೆ. ಅದು ಕೂಡ ನಿಮಗೆ ಒತ್ತಡವನ್ನು ಜಾಸ್ತಿ ಮಾಡ್ತಾ ಇದೆ. ಇರಲಿ, ಶಿಸ್ತಾಗಿರಬೇಕಾದಂತಹ ಸಮಯವೇ, ಆದರೆ ಇದು ನಿಮಗೆ ಸರಿಯಾದ ಸಮಯವಲ್ಲ. ಗೌರವ ಸಿಗೋದಕ್ಕೆ ಸ್ವಲ್ಪ ಧಕ್ಕೆ ಆಗ್ತಾ ಇದೆ. ವಿದ್ಯಾರ್ಥಿಗಳು ಕೂಡ ನಿಮ್ಮನ್ನು ವಿರೋಧಿಸ್ತಾ ಇದ್ದಾರೆ. ಇದರಿಂದ ಕಿರಿಕಿರಿ, ಟೆನ್ಷನ್ ಎಲ್ಲವೂ ಜಾಸ್ತಿ ಆಗ್ತಾ ಇದೆ. ಬಟ್ ಸ್ವಲ್ಪ ದಿನ ಮಾತ್ರ ವೆಯ್ಟ್ ಮಾಡಿ, ಮುಂದಿನ ದಿನಗಳು ತುಂಬ ಚೆನ್ನಾಗಿವೆ. ಅದೇ ರೀತಿ ನಮ್ಮ ಸ್ಟೂಡೆಂಟ್ಸ್ ನಿಮಗೆ ಏಕಾಗ್ರತೆಯ ಕೊರತೆ ನಾಲ್ಕನೇ ಮನೆಯಲ್ಲಿ ಇಷ್ಟು ಗ್ರಹಗಳು ಇರೋದ್ರಿಂದ ಬಂದಿದೆ. ಪುಸ್ತಕ ತೆಗಿತೀರಾ, ಇಲ್ಲ ನಿದ್ದೆ ಬರುತ್ತೆ, ಇಲ್ಲ ಸೋಷಿಯಲ್ ಮೀಡಿಯಾ ಕಡೆ ಗಮನ ಹರಿತಾ ಇದೆ. ಸೊ ಹಾಗಾಗಿ ಓದೋದ್ರ ಕಡೆ ಗಮನ ಕೊಡೋಕ್ಕಾಗ್ತಾ ಇಲ್ಲ. ಇನ್ನೊಂದು ಕಡೆ ಪರೀಕ್ಷೆಯ ಭಯ ನಿಮಗೆ ಕಾಡ್ತಾ ಇದೆ. ನೋಡಿ, ಈಗ ನೀವು ಓದ್ನಿಲ್ಲ ಅಂದರೆ ನಿಜವಾಗ್ಲೂ ಪರೀಕ್ಷೆಯಲ್ಲಿ ನಿಮಗೆ ಹೆಚ್ಚಿನ ಭಯ ಇನ್ನೂ ಜಾಸ್ತಿ ಆಗುತ್ತೆ. ಬಟ್ ಈಗ ಏನು ಭಯ ಬರ್ತಾ ಇದೆಯಲ್ಲ, ಅದ್ರ ಬಗ್ಗೆ ಆತಂಕ ಬೇಡ. ಪರೀಕ್ಷೆ ಬರಿಬೇಕಾದ್ರೆ ಕುಜ ನಿಮಗೆ ಸಪೋರ್ಟ್ ಮಾಡ್ತಾರೆ, ಧೈರ್ಯ ಬರುತ್ತೆ. ಸೊ ನಿಮ್ಮ ಪರೀಕ್ಷೆಗಳು ಚೆನ್ನಾಗಾಗುತ್ತೆ. ಇನ್ನು ಡಿಗ್ರಿ ಸ್ಟೂಡೆಂಟ್ಸ್, ಅದರಲ್ಲೂ ಕಂಪ್ಯೂಟರ್ ಸೈನ್ಸ್, ಮೆಕ್ಯಾನಿಕಲ್ ಈ ಥರದ ಏನು ಕೋರ್ಸ್ಗಳನ್ನ ಯಾರು ಮಾಡ್ತಾ ಇದ್ದೀರಾ, ನಿಮಗೆ ಗುಡ್ ಟೈಮ್, ಚೆನ್ನಾಗಿ ಓದ್ತಾ ಇದ್ದೀರಾ, ಒಳ್ಳೆ ರಿಸಲ್ಟು ಸಿಗ್ತದೆ.
ಅದೇ ರೀತಿ ಆ ಏನು ಪಿ ಎಚ್ ಡಿ ಮಾಡೋರು, ರಿಸರ್ಚಲ್ಲಿರೋರು, ನಿಮಗೂ ಕೂಡ ಈ ತಿಂಗಳು ಅದ್ಭುತವಾಗಿದೆ. ನಿಮ್ಮ ಸ್ಟಡಿ ಲೆವೆಲ್ ಇನ್ನೊಂದು ಹಂತಕ್ಕೆ ಮೇಲೋಗ್ತಾ ಇದೆ. ಅದೇ ರೀತಿ competitive exam, I A S, K A S ಮತ್ತು ಬ್ಯಾಂಕಿಂಗ್ ಎಕ್ಸಾಮ್ ಬರೆಯೋರಿಗೆ ಇದು ಗುಡ್ ಟೈಮ್. ನಿಮ್ಮ ಪರವಾಗಿ ರಿಸಲ್ಟ್ ಸಿಗುತ್ತೆ. ಫೆಬ್ರವರಿ ತಿಂಗಳು ನಿಮ್ಮೆಲ್ಲರಿಗೂ ತುಂಬ ಚೆನ್ನಾಗಿದೆ. ಓಕೆ, ಈಗ ನಮ್ಮ ರೈತರು, ರೈತರಿಗೆ ಖುಷಿಯ ವಿಚಾರ ಇದೆಯಾ? ಎಸ್, ಅನ್ನದಾತರಿಗೂ ಕೂಡ ಖುಷಿಯ ವಿಚಾರ ಇದೆ. ಯಾಕೆ ಅಂದರೆ ಲಗ್ನಾಧಿಪತಿ ಯಾರು? ಕುಜ. ಕುಜ ಮೂರನೇ ಮನೆಯಲ್ಲಿ ಉಚ್ಚ ಸ್ಥಾನದಲ್ಲಿದ್ದಾರೆ, ಅದು ಪರಾಕ್ರಮ ಸ್ಥಾನ. ಆರನೇ ಮನೆಗೆ ದೃಷ್ಟಿ ಆಗ್ತಾ ಇದ್ದಾರೆ. ಹತ್ತನೇ ಮನೆಯಲ್ಲಿ ಕೇತು ಇದ್ದಾರೆ, ಜೊತೆಗೆ ಮಂಗಳನ ದೃಷ್ಟಿ ಅಲ್ಲಿಗಿದೆ. ಇದೊಂದು ರೀತಿ ಈಗ ನಿಮಗೆ ಆನೆ ಬಲ. ಎಸ್, ಈಗ ನೀವು ಏನು ಜಮೀನಲ್ಲಿ ಎಫರ್ಟ್ ಆಗ್ತಾ ಇದ್ದೀರಾ, ಇದು ಮುಂದೆ ನಿಮಗೆ ಹೆಚ್ಚಿನ ಬೆಲೆಯನ್ನು ತಂದುಕೊಡುತ್ತೆ. ನಾಲ್ಕನೇ ಮನೆಯಲ್ಲಿ ರಾಹು ಇರೋದ್ರಿಂದ ನಿಮ್ಮ ಬೆಳೆಗೆ ರೋಗಗಳು ಅಟ್ಯಾಕ್ ಆಗ್ತವೆ. ಇದರಿಂದ ಸ್ವಲ್ಪ ಆತಂಕ ಅಂತೂ ನಿಮಗಿದೆ. ಇನ್ನು ಮಾರ್ಕೆಟಲ್ಲಿ ಮೆಣಸಿಕಾಯಿ ಅಂದರೆ ಕುಜ ಸ್ಟ್ರಾಂಗ್ ಆಗಿರೋದ್ರಿಂದ ಖಾರ ಪದಾರ್ಥಗಳು, ಮಸಾಲ ಪದಾರ್ಥಗಳಿಗೆ ಹೆಚ್ಚಿನ ಬೆಲೆ ಸಿಗ್ತಾ ಇದೆ. ಮೆಣಸಿಕಾಯಿ, ಕಾಳುಮೆಣಸು, ಶುಂಠಿ ಈ ಥರದ ಬೆಳೆಗೆ ಹೆಚ್ಚಿನ ಬೆಲೆ ಸಿಗ್ತಾ ಇದೆ. ಅದೇ ರೀತಿ ದಲ್ಲಾಳಿಗಳ ಬಗ್ಗೆ ಎಚ್ಚರ ಇರಿ. ಅವ್ರ ಮಾತಲ್ಲೇ ಮರಳು ಮಾಡಿ ನಿಮಗೆ ಸಿಗಬೇಕಾದ ಲಾಭವನ್ನು ಅವರು ಪಡೆದುಕೊಳ್ಬೋದು. ಹಾಗಾಗಿ ದಲ್ಲಾಳಿಗಳೊಂದಿಗೆ ವ್ಯವಹಾರ ಮಾಡಬೇಕಾದ್ರೆ ನಿಮ್ಮ ಜ್ಞಾನ ಚೆನ್ನಾಗಿರಲಿ. ಇನ್ನು ಕೃಷಿ ಸಾಲ ಖಂಡಿತ ನಿಮಗೆ ಸಿಗುತ್ತೆ. ಈ ಟ್ರ್ಯಾಕ್ಟರ್ ತಗೋಬೇಕು, ಟ್ರಿಲ್ಲರ್ ತಗೋಬೇಕು, ಈ ಥರದ ಯಂತ್ರೋಪಕರಣಗಳನ್ನ ತಗೋಬೇಕು ಅನ್ನೋರಿಗೆ ಸಾಲ ದೊರೆಯುತ್ತೆ. ಇನ್ನು ತುಂಬ ದಿನಗಳಿಂದ ನಿಮ್ಮ ಬೋರಲ್ಲಿ ನೀರು ಬರ್ತಾ ಇರಲಿಲ್ಲ ಅಂದರೆ ಫೆಬ್ರವರಿ ತಿಂಗಳಲ್ಲಿ ನೀರು ಕಾಣಿಸುತ್ತೆ. ಸೊ ಓವರಾಲ್ ಕೃಷಿಕರಿಗೆ ತುಂಬ ಚೆನ್ನಾಗಿದೆ. ಸೊ ಬೆಳೆಗಳಿಗೆ ತಗುಲುವ ಒಂದಷ್ಟು ರೋಗಗಳ ಬಗ್ಗೆ ಗಮನ ಕೊಡಿ. ಇನ್ನು ಮಿಕ್ಕಿದ್ದೆಲ್ಲವೂ ತುಂಬ ಚೆನ್ನಾಗಿದೆ. ನಿಮ್ಮ ಬೆಳೆಗೂ ಒಳ್ಳೆ ಬೆಲೆ ಸಿಗುತ್ತೆ. ಇದಿಷ್ಟು ಓವರಾಲ್ ವೃಶ್ಚಿಕ ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಸಿಗ್ತಾ ಇರ್ತಕ್ಕಂತಹ ಲಾಭಗಳು ಮತ್ತು ನಷ್ಟಗಳು. ಒಂದಷ್ಟು ಎಚ್ಚರಿಕೆಗಳು ಅಗತ್ಯ. ಆರೋಗ್ಯದ ಕಡೆ ಗಮನ ಕೊಡಿ. ಅನಿರೀಕ್ಷಿತ ಲಾಭ ಬರ್ತಾ ಇದೆ, ಅದನ್ನು ಸರಿಯಾದ ಕಡೆ ಇನ್ವೆಸ್ಟ್ಮೆಂಟ್ ಮಾಡಿ, ಮುಂದೆ ಮತ್ತಷ್ಟು ಲಾಭ ನಿಮ್ಮನ್ನು ಕೈ ಸೇರುತ್ತೆ. ಓಕೆ, ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಮತ್ತಷ್ಟು ವಿಚಾರಗಳೊಂದಿಗೆ. ಅಲ್ಲಿವರೆಗೂ take care, bye, see you.